ಆಹುಸ್ತ್ವಾಂ ಋಷಯಃ ಸರ್ವೇ ದೇವರ್ಷಿರ್ನಾರದಸ್ತಥಾ ಅಸಿತೋ ದೇವಲೋ ವ್ಯಾಸಃ ಸ್ವಯಂ ಚೈವ ಬ್ರವೀಷಿ ಮೇ. ಆಹುಸ್ತ್ವಾಂ ಋಷಯಃ ಸರ್ವೇ. ಆಹುಸ್ತ್ವಾ ಆಹುಸ್ತ್ವಾ ಹೂ ನಂತರ ಮೂರು ವ್ಯಂಜನಗಳಿಂದ ಕೂಡಿದ ಸಂಯುಕ್ತಾಕ್ಷರ ಬಂದಿದೆ. ಅರ್ಧ ಸ ಅರ್ಧ ತ ಪೂರ್ತಿ ವಾ. ಆಹುಸ್ತ್ವಾಂ ಋಷಯಃ ಸರ್ವೇ. ಮೃಷಯಸ್ ಮೃ ನಂತರ ಮೂರ್ಧನ್ಯ ಶ. ಮೃಷಯಃ ಸರ್ವೇ ದೇವರ್ಷಿರ್ನಾರದಸ್ತಥಾ ದೇವರ್ಷಿರ್ ನಾರದಸ್ತಥಾ. ದ ಮೇಲೆ ಆಘಾತ. ನಾರದಸ್ತಥಾ ಕೊನೆಗೆ ಥ ಮಹಾಪ್ರಾಣ ದೀರ್ಘ. ಮುಂದೆ ನೋಡೋಣ. ಅಸಿತೋ ದೇವಲೋ ವ್ಯಾಸಸ್. ಅಸಿತೋ ತೋ ದೀರ್ಘ. ದೇವಲೋ ವ್ಯಾಸಸ್. ದೇವಲೋ ನಲ್ಲಿ ಲೋ ದೀರ್ಘ ಬಂದು ನಂತರ ಆಘಾತ. ದೇವಲೋ ವ್ಯಾಸಸ್ ಸ್ವಯಂಚೈವ ಬ್ರವೀಷಿ ಮೇ. ಕೊನೆ ಚರಣದಲ್ಲಿ ಒಂದೇ ಆಘಾತ, ಚೈವನಲ್ಲಿನ ವ ಮೇಲೆ ಆಘಾತ. ಮುಂದಿನ ಶಬ್ದ ಬ್ರವೀಷಿ. ಬ್ರ ಸಂಯುಕ್ತಾಕ್ಷರದೊಂದಿಗೆ ಪ್ರಾರಂಭ ಆಗ್ತಾ ಇದೆ, ಅದಕ್ಕಾಗಿ ಚೈವ ಬ್ರವೀಷಿ. ಬ್ರವೀಷಿ ಶಬ್ದದಲ್ಲಿ ವಿ ದೀರ್ಘ, ಶಿ ರಸ್ವ ಬರಬೇಕು. ಸ್ವಯಂಚೈವ ಬ್ರವೀಷಿ ಮೇ. ನೋಡೋಣ ಪೂರ್ತಿ ಶ್ಲೋಕ. ಆಹುಸ್ತ್ವಾಂ ಋಷಯಃ ಸರ್ವೇ ದೇವರ್ಷಿರ್ನಾರದಸ್ತಥಾ ಅಸಿತೋ ದೇವಲೋ ವ್ಯಾಸಃ ಸ್ವಯಂ ಚೈವ ಬ್ರವೀಷಿ ಮೇ.
ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ ನ ಹಿ ತೇ ಭಗವನ್ ವ್ಯಕ್ತಿಂ ವಿದುರ್ದೇವಾ ನ ದಾನವಾಃ. ಸರ್ವಮೇತದೃತಂ ಮನ್ಯೇ, ಸರ್ವಮೇತದೃತಂ,
ಇಲ್ಲಿ ತ ಮೇಲೆ ಆಘಾತ ಕೊಡಬಾರ್ದು.
ಮೇತದೃತಂ
ಈ ರೀತಿ ಬರಬೇಕು.
ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ. ಯನ್ಮಾಂ
ಅನುಸ್ವಾರದ ಉಚ್ಚಾರಣೆ ನಾಸಿಕಾವ ರೀತಿ.
ಯನ್ಮಾಂ ವದಸಿ ಕೇಶವ. ನಹಿ ತೇ ಭಗವನ್ ವ್ಯಕ್ತಿಂ, ನಹಿ ತೇ,
ತೇ ದೀರ್ಘ, ನ ಮತ್ತೆ ಹಿ ಎರಡು ಹ್ರಸ್ವ.
ನಹಿ ತೇ ಭಗವನ್, ಭಗವನ್
ಭ ಇಲ್ಲಿ ಮಹಾಪ್ರಾಣ ಹ್ರಸ್ವ, ಬ ಬೇಡ, ಭ ಎಂದು ಬರಬೇಕು.
ಭಗವನ್ ವ್ಯಕ್ತಿಂ
ಅನುಸ್ವಾರದ ಉಚ್ಚಾರಣೆ ನಾಸಿಕಾವ ರೀತಿ. ಕಾರಣ ಮುಂದಿನ ಶಬ್ದ ವಿದುರ್ದೇವ ಅವರ್ಗೀಯ ವ್ಯಂಜನ ವದೊಂದಿಗೆ ಪ್ರಾರಂಭ ಆಗ್ತಾ ಇದೆ, ಅದಕ್ಕಾಗಿ
ವ್ಯಕ್ತಿಂ
ಬರಬೇಕು. ಕೊನೆಯ ಚರಣ ನೋಡುವ.
ವಿದುರ್ದೇವಾನ ದಾನವಾಃ, ವಿದುರ್ದೇವಾ ವಿದುರ್ದೇವಾ ನ ದಾನವಾಃ.
ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ.
ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ ನ ಹಿ ತೇ ಭಗವನ್ ವ್ಯಕ್ತಿಂ ವಿದುರ್ದೇವಾ ನ ದಾನವಾಃ. ಸ್ವಯಮೇವಾತ್ಮನಾತ್ಮಾನೌ ವೇತ್ಥ ತ್ವಂ ಪುರುಷೋತ್ತಮ ಭೂತಭಾವನ ಭೂತೇಶ ದೇವದೇವ ಜಗತ್ಪತೆ. ಸ್ವಯಮೇವಾತ್ಮನಾತ್ಮಾನೌ ಸ್ವಯಮೇವಾತ್ಮ ಸ್ವಯಮೇವಾತ್ಮನಾತ್ಮಾನೌ.
ಈ ಚರಣದಲ್ಲಿ ವ ಮತ್ತೆ ನ ಮೇಲೆ ಆಘಾತ, ಎರಡು ದೀರ್ಘ ಅಕ್ಷರಗಳ ಮೇಲೆ ಆಘಾತ ಇದೆ. ದೀರ್ಘಾಕ್ಷರವನ್ನು ದೀರ್ಘ ಹಾಡಿದ ನಂತರ ಆಘಾತ ಬರಬೇಕು, ಇದನ್ನ ಗಮನದಲ್ಲಿಡಬೇಕು. ಅನುಸ್ವಾರದ ಉಚ್ಚಾರಣೆ ನಾಸಿಕಾವ ರೀತಿ.
ಸ್ವಯಮೇವಾತ್ಮನಾತ್ಮಾನೌ ವೇತ್ಥತ್ವಂ ವೇತ್ಥತ್ವಂ,
ಥ ಮೇಲೆ ತದ್ದು ಆಘಾತ.
ವೇತ್ಥತ್ವಂ ಪುರುಷೋತ್ತಮ.
ಭೂತಭಾವನ ಭೂತೇಶ ಭೂತಭಾವನ
ಭೂ ಮಹಾಪ್ರಾಣ ದೀರ್ಘ, ಭಾ ಮಹಾಪ್ರಾಣ ದೀರ್ಘ.
ಭೂತಭಾವನ ಭೂತೇಶ,
ಇಲ್ಲಿ ಶ ಹ್ರಸ್ವ,
ಭೂತೇಶ
ಈ ರೀತಿ ಶ ನ ದೀರ್ಘ ಮಾಡಬಾರ್ದು.
ಭೂತೇಶ ದೇವದೇವ ಜಗತ್ಪತೆ. ದೇವದೇವ
ಎರಡು ವ ಹ್ರಸ್ವ ಬರಬೇಕು. ಅದಕ್ಕಾಗಿ ಮುಂದಿನ ಶಬ್ದವನ್ನ ದೇವದೇವ ಇದಕ್ಕೆ ಜೋಡಿಸಿ ಹೇಳಬೇಕು.
ದೇವದೇವ ಜಗತ್ಪತೆ
ಈ ರೀತಿ ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ.
ಸ್ವಯಮೇವಾತ್ಮನಾತ್ಮಾನೌ ವೇತ್ಥ ತ್ವಂ ಪುರುಷೋತ್ತಮ. ಭೂತಭಾವನ ಭೂತೇಶ ದೇವ ದೇವ ಜಗತ್ಪತೆ.